ಹಲೋ, ಟಾಟಾ ಏಸ್ ಇವಿ ಆಯ್ಕೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಈ ಟ್ಯುಟೋರಿಯಲ್ನಲ್ಲಿ ಟಾಟಾ ಏಸ್ ಇವಿಗಾಗಿ ಆನ್ಲೋಡ್ ಬಾಡಿ ಹೇಗೆ ನಿರ್ಮಿಸುವುದು ಎಂಬ ಬಗ್ಗೆ ತಿಳಿಸ್ತೇವೆ. ಏಕೆಂದರೆ ಇದು ಕಸ್ಟಮೈಸೇಷನ್, ಕೈಗೆಟಕುವಿಕೆ ಮತ್ತು ಕಸ್ಟಮ್ ಬಿಲ್ಟ್ ವೈಶಿಷ್ಟ್ಯಗಳ ಜೊತೆ ಅನೇಕ ಪ್ರಯೋಜನಗಳನ್ನು ಹೊಂದಿದೆ. ಜೊತೆಗೆ ನೀವು ಅನುಸರಣೆ ಮತ್ತು ಬ್ರ್ಯಾಂಡಿಂಗ್ ಸಾಧ್ಯತೆಗಳನ್ನು ಸಹ ಖಚಿತಪಡಿಸಿಕೊಳ್ಳಬಹುದು. ಸೊ ಶುರು ಮಾಡೋಣ. ಸುರಕ್ಷತೆ ಅತಿ ಮುಖ್ಯ. ಆದ್ದರಿಂದ ಈ ಪ್ರಕ್ರಿಯೆಯ ಉದ್ದಕ್ಕೂ ಮ್ಯಾನುಫ್ಯಾಕ್ಚರರ್ಸ್ ಗೈಡ್ಲೈನ್ಸ್ ಅನ್ನು ಅನುಸರಿಸಿ. ವಿಷಯ ಪ್ರಾರಂಭಿಸಲು ಟಾಟಾ ಏಸ್ ಇವಿಯನ್ನು ಸಮರ್ಪಕವಾಗಿ ಸಿದ್ಧಪಡಿಸಲಾಗಿದೆಯೇ ಎಂದು ಖಚಿತಪಡಿಸಿ. ಇದು ಕನಿಷ್ಠ 40ರಿಂದ 50% ಚಾರ್ಜ್ ಹೊಂದಿದೆಯೇ ನೋಡಿ. ಈ ಮಾಹಿತಿ ಇನ್ಸ್ಟ್ರುಮೆಂಟ್ ಕ್ಲಸ್ಟರ್ನಲ್ಲಿರುವ ಎಸ್ಒಸಿ ಡಿಸ್ಪ್ಲೇಯಲ್ಲಿ ಕಾಣುತ್ತೆ. ಲಾಂಗ್ ಟರ್ಮ್ ಸ್ಟೋರೇಜ್ಗಾಗಿ ನೀಡಲಾದ ಸೂಚನೆಗಳನ್ನು ಅನುಸರಿಸಿ. ಇಗ್ನಿಷನ್ ಕೀಯನ್ನು ತೆಗೆಯಲು ಮರೆಯದಿರಿ. ಪಾರ್ಕಿಂಗ್ ಬ್ರೇಕ್ ಲಿವರ್ ಹಾಕುವ ಮೂಲಕ ಟಾಟಾ ಏಸ್ ಇವಿಯನ್ನು ಸುರಕ್ಷಿತಗೊಳಿಸಿ. ಬಲಕ್ಕೆ ಚಲಿಸುವಾಗ ಕಡಿಮೆ ವೋಲ್ಟೇಜ್ ಬ್ಯಾಟರಿಯ ಸಂಪರ್ಕ ಕಡಿತಗೊಳಿಸಿ. ಋಣಾತ್ಮಕ ಟರ್ಮಿನಲ್ ತೆಗೆಯೋದನ್ನು ಖಚಿತಪಡಿಸಿ ಮತ್ತು ಟರ್ಮಿನಲ್ ಇನ್ಸುಲೇಟ್ ಮಾಡಿ. ಬ್ಯಾಟರಿ ಅದರ ಮೂಲ ಸ್ಥಳದಲ್ಲಿ ಇರಬೇಕು. ಮುಂದೆ ಹೈ ವೋಲ್ಟೇಜ್ ಸಿಸ್ಟಮ್ ಡಿಸ್ಕನೆಕ್ಟ್ ಮಾಡುವ ಸಮಯ. ಕ್ಯಾಬಿನ್ ಒಳಗೆ ಸ್ವಿಚ್ ಒತ್ತುವುದರ ಮೂಲಕ ಡಿಎನ್ಆರ್ ಡಯಲ್ ಕೆಳಗೆ ಅನುಕೂಲಕರವಾಗಿ ಇರುವ ತುರ್ತು ಸ್ವಿಚ್ ಅನ್ನು ಸಕ್ರಿಯಗೊಳಿಸಿ. ಈಗ ಎಲೆಕ್ಟ್ರಿಕಲ್ ಅಗ್ರಿಗೇಟ್ಗಳನ್ನು ಒಳಗೊಂಡಿರುವ ಲೋಡ್ ಬಾಡಿ ಎಲೆಕ್ಟ್ರಿಕಲ್ ಕನೆಕ್ಟರ್ಗಳನ್ನು ಡಿಸ್ಕನೆಕ್ಟ್ ಮಾಡಿ. ಅವಂದ್ರೆ ಟೇಲ್ ಲ್ಯಾಂಪ್ಗಳು, ರಿವರ್ಸ್ ಲ್ಯಾಂಪ್ಗಳು, ರಿಜಿಸ್ಟ್ರೇಷನ್ ಲ್ಯಾಂಪ್ಗಳು, ಆರ್ ಪಾಸ್ ಮತ್ತು ಟೇಲ್ ಸ್ಕರ್ಟ್ ಪ್ಯಾನೆಲ್ನಲ್ಲಿರುವಂಥವುಗಳು. ಈ ಪ್ರಕ್ರಿಯೆಯಲ್ಲಿ ಯಾವುದೇ ಸರಂಜಾಮು ಹಾರ್ನೆಸ್ ಕ್ಲಿಪ್ಗಳಿಗೆ ಹಾನಿಯಾಗದಂತೆ ಕಾಳಜಿ ವಹಿಸಿ. ಫ್ಲಾಟ್ ಬೆಡ್ ಲೋಡ್ ಬಾಡಿಯಿಂದ ಟೇಲ್ ಲ್ಯಾಂಪ್ಗಳು, ರಿವರ್ಸ್ ಲ್ಯಾಂಪ್ಗಳು, ರಿಜಿಸ್ಟ್ರೇಷನ್ ಲ್ಯಾಂಪ್ಗಳು ಮತ್ತು ಆರ್ ಪಾಸ್ ತೆಗೆಯಿರಿ. ಚಾರ್ಜಿಂಗ್ ಪೋರ್ಟ್ ಕವರ್ ಪ್ರವೇಶಿಸಲು ಚಾರ್ಜಿಂಗ್ ಪೋರ್ಟ್ ಕವರ್ ಫ್ಲ್ಯಾಪ್ ತೆರೆಯಿರಿ. 7 ಸಂಖ್ಯೆಯಲ್ಲಿರುವ ಎಲ್ಲ ಗುರುತಿಸಲಾದ ಸ್ಕ್ರೂಗಳನ್ನು ಮತ್ತು 4 ಸಂಖ್ಯೆಯ ಕ್ಲಿಪ್ಗಳನ್ನು ತೆಗೆಯಿರಿ. ವಾಹನದಿಂದ ಫ್ಲಾಟ್ ಬೆಡ್ ಲೋಡ್ ಬಾಡಿ ತೆಗೆಯಿರಿ. ಚೌಕಟ್ಟಿನ ಮೇಲೆ 10 ಸಂಖ್ಯೆಯಲ್ಲಿ ಇರುವ ಮೌಂಟಿಂಗ್ ನಟ್ಸ್ ಸಡಿಲಗೊಳಿಸಿ ಮತ್ತು ಫ್ಲಾಟ್ ಬೆಡ್ ಲೋಡ್ ಅನ್ನು ಜಾಗೃತಿಯಿಂದ ತೆಗೆಯಿರಿ. ಎಚ್ವಿ ಮತ್ತು ಎಲ್ವಿ ಸರಂಜಾಮುಗಳು, ಕೂಲೆಂಟ್ ಹೋಸಸ್, ನೀರ್ನಾಳಗಳು, ಎಚ್ವಿ ಘಟಕಗಳಿಗೆ ಯಾವುದೇ ಹಾನಿಯಾಗದಂತೆ ಗಮನ ಕೊಡಿ. ಸಾಕಷ್ಟು ಕ್ಲಿಯರೆನ್ಸ್ ನಿರ್ವಹಿಸಿ. ಬಾಡಿ ಬಿಲ್ಡಿಂಗ್ ಅಥವಾ ಕಂಟೇನರ್ ಜೋಡಣೆಯನ್ನು ಫ್ಲಾಟ್ ಬೆಡ್ನಲ್ಲಿ ಪ್ರತ್ಯೇಕವಾಗಿ ಮಾಡಬೇಕು. ವೆಲ್ಡಿಂಗ್ ಮತ್ತು ಜೋಡಣೆ ಬೇರೆ ಸ್ಥಳದಲ್ಲಿ ನಡೆಸಬೇಕು, ಟಾಟಾ ಏಸ್ ಇವಿಯಲ್ಲಿ ಅಲ್ಲ.
ಬಾಡಿ ಬಿಲ್ಡಿಂಗ್ ಅಥವಾ ಕಂಟೈನರ್ ಅಸೆಂಬ್ಲಿ ಪೂರ್ಣಗೊಂಡ ನಂತರ ಅದನ್ನು ಚಾಸಿಸ್ನಲ್ಲಿ ಮತ್ತೆ ಜೋಡಿಸುವ ಸಮಯ. ಶಿಫಾರಸು ಮಾಡಲಾದ ಟಾರ್ಕ್ ಮೌಲ್ಯಗಳೊಂದಿಗೆ ನಟ್ಸ್ ಅನ್ನು ಬದಲಾಯಿಸಿ. ನೆನಪಿಡಿ, ವಾಹನದಲ್ಲಿ ಯಾವುದೇ ವೆಲ್ಡಿಂಗ್ ಕೆಲಸ ಮಾಡಬಾರದು. ಕಂಟೈನರ್ನಲ್ಲಿ ಟೇಲ್ ಲ್ಯಾಂಪ್ಗಳು, ರಿವರ್ಸ್ ಲ್ಯಾಂಪ್ಗಳು, ರಿಜಿಸ್ಟ್ರೇಷನ್ ಲ್ಯಾಂಪ್ಗಳು ಮತ್ತು ಆರ್ ಪಾಸ್ ಅನ್ನು ಜೋಡಿಸಿ ಮತ್ತು ಎಲ್ಲಾ ವಿದ್ಯುತ್ ಸಂಪರ್ಕಗಳನ್ನು ಸರಿಯಾಗಿ ಜೋಡಿಸಿ. ರಿವರ್ಸ್ ಕ್ರಮದಲ್ಲಿ ಅದೇ ಹಂತಗಳನ್ನು ಅನುಸರಿಸುವ ಮೂಲಕ ಚಾರ್ಜಿಂಗ್ ಪೋರ್ಟ್ ಕವರ್ ಮರುಹೊಂದಿಸಿ. ಅಗತ್ಯವಿದ್ದರೆ ಫ್ಯಾಬ್ರಿಕೇಟೆಡ್ ಕಂಟೈನರ್ನ ಹಿಂಭಾಗದ ಕೊನೆಯಲ್ಲಿ ದ್ಯುತಿರಂಧ್ರದ ಮೇಲೆ ಎತ್ತರದ ಮೌಂಟ್ ಸ್ಟಾಪ್ ಲ್ಯಾಂಪ್ ಬಳಸಿ ಮತ್ತು ಕಂಟೈನರ್ ಲ್ಯಾಂಪ್ ಅನ್ನು ಅದರ ಸರಂಜಾಮುಗಳೊಂದಿಗೆ ಜೋಡಿಸಿ. ಉತ್ತಮ ಕಾರ್ಯಕ್ಷಮತೆಗಾಗಿ ವಿಂಡ್ ಡಿಫ್ಲೆಕ್ಟರ್ ಅನ್ನು ಒದಗಿಸುವುದರ ಬಗ್ಗೆ ಯೋಚಿಸಿ. ಬ್ಯಾಟರಿ ಪ್ಯಾಕ್ ಸಂಪರ್ಕಿಸಲು ತುರ್ತು ಬಟನ್ ರಿಲೀಸ್ ಮಾಡಿ ಮತ್ತು ಇಗ್ನಿಷನ್ ಅನ್ನು 3 ಬಾರಿ ಆನ್ ಮತ್ತು ಆಫ್ ಮಾಡಿ ಮತ್ತು ಟಾಟಾ ಏಸ್ ಇವಿ ಕಾರ್ಯನಿರ್ವಹಿಸಲು 30 ಸೆಕೆಂಡುಗಳವರೆಗೆ ಕಾಯಿರಿ. ಎಲ್ವಿ ಬ್ಯಾಟರಿಯ ಋಣಾತ್ಮಕ ಟರ್ಮಿನಲ್ಗಳನ್ನು ಸಂಪರ್ಕಿಸಿ. ಕಾರ್ಯಾಚರಣೆಯಲ್ಲಿ ಗರಿಷ್ಠ ಮತ್ತು ತೊಂದರೆಯಿಲ್ಲದ ಕಾರ್ಯಕ್ಷಮತೆಯನ್ನು ಖಚಿತಪಡಿಸಿಕೊಳ್ಳಲು ಮೂಲ ಉಪಕರಣಗಳ ವಿದ್ಯುತ್ ವೈರಿಂಗ್, ಫ್ಯೂಸ್ಗಳು, ವಿದ್ಯುತ್ ಉಪಕರಣಗಳು, ಬ್ರೇಕ್ ಸಂಪರ್ಕಗಳು, ಬ್ರೇಕ್ ಪೈಪಿಂಗ್, ಚಾಸಿಸ್ ವಿಸ್ತರಣೆಯಂತಹ ಫ್ರೇಮ್ ಮಾರ್ಪಾಡು ಮತ್ತು ಇತರ ಚಾಸಿಸ್ ಘಟಕಗಳಿಗೆ ಯಾವುದೇ ಮಾರ್ಪಾಡುಗಳನ್ನು ಮಾಡದಿರುವುದು ಉತ್ತಮ. ವೈರಿಂಗ್ ಹಾರ್ನೆಸ್ ಸರಂಜಾಮುಗಳ ಯಾವುದೇ ಟೇಪಿಂಗ್ ಅಥವಾ ಕತ್ತರಿಸಬೇಡಿ. ಯಾವುದೇ ಬಿಡಿ ಭಾಗಗಳಿಗೆ ಗುಣಮಟ್ಟ ಹೊಂದಿರುವ ವಸ್ತುಗಳನ್ನು ಮಾತ್ರ ಬಳಸಿ. ಮುಂಭಾಗದ ಡ್ಯಾಶ್ ಬೋರ್ಡ್ನೊಳಗೆ ಮುಂಭಾಗದ ಕ್ರಾಸ್ ಮೆಂಬರ್ನಲ್ಲಿ ಒದಗಿಸಲಾದ 5V connector ಅನ್ನು ಬಳಸಿ ಮತ್ತು ಚಾಸಿಸ್ ಲಾಂಗ್ ಮೆಂಬರ್ಗಳಲ್ಲಿ ರಂಧ್ರಗಳನ್ನು ಕೊರೆಯಬೇಡಿ ಅಥವಾ ಚಾಸಿಸ್ ಫ್ರೇಮ್ ಮತ್ತು ಲಾಂಗ್ ಮೆಂಬರ್ ಅನ್ನು ವಿಸ್ತರಿಸಬೇಡಿ. ವ್ಯಾಪಕ ಶ್ರೇಣಿಯ ಅಪ್ಲಿಕೇಶನ್ಗಳಿಗಾಗಿ ಟಾಟಾ ಏಸ್ ಇವಿ ಬಳಸಬಹುದು. ಅವೆಂದರೆ ಇ-ಕಾಮರ್ಸ್, ಎಲ್ಪಿಜಿ, ಟೂ ವೀಲರ್ ಸಾರಿಗೆ, ಹಾಲು ಸಾಗಣೆ, ಹೈಡೆಕ್, ಟಿಪ್ಪರ್ನಂತಹ ವ್ಯಾಪಕ ಶ್ರೇಣಿ. ಟಿಪ್ಪರ್ ಅಪ್ಲಿಕೇಶನ್ಗಾಗಿ ದಯವಿಟ್ಟು ಆಮ್ಲೀಯ ನೀರು ಮತ್ತು ಅಧಿಕ ಒತ್ತಡದ ಜೆಟ್ಗಳ ವಿರುದ್ಧ ರಕ್ಷಣೆಗಾಗಿ ಬ್ಯಾಟರಿ ಪ್ಯಾಕ್ನ ಮೇಲಿರುವ ಅಪ್ಲಿಕೇಶನ್ ಸಬ್ ಫ್ರೇಮ್ನೊಂದಿಗೆ ರಕ್ಷಣೆಯ ಕವರ್ ಅನ್ನು ಬಳಸಿ. ಬಾಡಿ ಬಿಲ್ಡರ್ಗಳು ಟಾಟಾ ಏಸ್ ಇವಿ ಚಾಸಿಸ್ನಲ್ಲಿ ಯಾವುದೇ ಅಪ್ಲಿಕೇಶನ್ ಅಳವಡಿಸಲು ಲಗತ್ತಿಸಲಾದ ಆಯಾಮಗಳಿಗೆ ಬದ್ಧವಾಗಿರಬೇಕು. ಕಂಟೈನರ್ ಅಥವಾ ಬಾಡಿ ತಯಾರಿಕೆಯ ನಂತರ ಮರುಜೋಡಣೆ ಸಮಯದಲ್ಲಿ ಆರೋಹಿಸುವಾಗ ಪ್ಯಾಡ್ಗಳನ್ನು ಸರಿಯಾಗಿ ಜೋಡಿಸಲಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಈ ಹಂತಗಳು ಮತ್ತು ಮಾರ್ಗಸೂಚಿಗಳನ್ನು ಅನುಸರಿಸುವ ಮೂಲಕ ಟಾಟಾ ಏಸ್ ಇವಿಗಾಗಿ ಸ್ವಂತ ಲೋಡ್ ಬಾಡಿಯನ್ನು ಯಶಸ್ವಿಯಾಗಿ ನಿರ್ಮಿಸಬಹುದು. ಯಾವಾಗಲೂ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಿ ಮತ್ತು ತಯಾರಕರ ಶಿಫಾರಸುಗಳನ್ನು ಅನುಸರಿಸಿ. Happy building!